Dear friends, we are going to meditate from Matthew 5:14.
ಪ್ರಿಯ ಸ್ನೇಹಿತರೆ, ಮತ್ತಾಯ 5:14 ನಾವು ಧ್ಯಾನ ಮಾಡಲಿದ್ದೇವೆ.
The Bible says, "You are the light of the world.
ಸತ್ಯವೇದವು ಹೇಳುತ್ತದೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ.
A town built on a hill cannot be hidden."
ಗುಡ್ಡದ ಮೇಲೆ ಕಟ್ಟಿರುವ ಊರು ಅದು ಮರೆಯಾಗಿರಲಾರದು.
In John 1:4, the Bible says, "In him was life, and the life was the light of all mankind."
ಯೋಹಾನ 1:4 ಸತ್ಯವೇದವು ಹೇಳುತ್ತದೆ, ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು.
We cannot shine by ourselves.
ನಾವು ನಮ್ಮನ್ನು ನಾವೇ ಪ್ರಕಾಶಿಸಲು ಆಗುವುದಿಲ್ಲ
The light comes from God.
ಮತ್ತು ದೇವರಿಂದ ಆ ಬೆಳಕು ಬರುತ್ತದೆ.
The next verse, the Bible says, the light shines in the darkness, and the darkness has not overcome it.
ಮುಂದಿನ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ ಮತ್ತು ಕತ್ತಲು ಅದನ್ನು ಮುಸುಕಲಿಲ್ಲ.
This world is full of darkness.
ಈ ಲೋಕ ಪೂರ್ಣ ಅಂಧಕಾರದಿಂದ ತುಂಬಿದೆ.
When we are filled with the life of God,
ನಾವು ದೇವರ ಪೂರ್ಣ ಜೀವದಿಂದ ತುಂಬಿರುವಾಗ
we remove the darkness which is around us,
ನಮ್ಮ ಸುತ್ತಲಿರುವ ಎಲ್ಲ ಕತ್ತಲೆಯನ್ನು ನಾವು ತೆಗೆದು ಹಾಕುತ್ತೇವೆ
and we begin to shine for the glory of God.
ಮತ್ತು ದೇವರ ಮಹಿಮೆಗಾಗಿ ನಾವು ಪ್ರಕಾಶಿಸಲ್ಪಡುತ್ತೇವೆ.
Saul was walking in darkness, persecuting Christians.
ಕ್ರೈಸ್ತರನ್ನು ಹಿಂಸೆಪಡಿಸುತ್ತಾ ಪೌಲನು ಕತ್ತಲೆಯಲ್ಲಿ ನಡೆಯುತ್ತಿದ್ದನು.
When Jesus appeared to him, he saw a light from heaven brighter than the sun blazing around him.
ಯೇಸು ಕ್ರಿಸ್ತನು ಅವನಿಗೆ ಪ್ರತ್ಯಕ್ಷನಾದಾಗ ಪರಲೋಕದ ಬೆಳಕನ್ನು ಕಂಡನು. ಅದು ಸೂರ್ಯನಿಗಿಂತಲೂ ಅಧಿಕವಾಗಿ ಪ್ರಕಾಶವಾಗಿರುವಂತಹ ಬೆಳಕು.
From the moment God touched Saul, he began to minister to people.
ಪೌಲನನ್ನು ದೇವರು ಮುಟ್ಟಿದ ತಕ್ಷಣ ಜನರಿಗೆ ಸೇವೆ ಮಾಡಲು ಪ್ರಾರಂಭಿಸಿದನು.
The more he ministered, more of God's light shined upon him.
ಹೆಚ್ಚು ಜನರಿಗೆ ಸೇವೆ ಮಾಡಿದಾಗ ಹೆಚ್ಚು ದೇವರ ಬೆಳಕು ಅವನ ಮೇಲೆ ಪ್ರಕಾಶಿಸಿತು.
More of God's light was shining upon him.
ಆತನ ಮೇಲೆ ಬಹಳ ಹೆಚ್ಚಾಗಿ ದೇವರ ಬೆಳಕು ಪ್ರಕಾಶಿಸಿತು.
Yes, God wants us to be like that.
ಆ ರೀತಿಯಾಗಿ ಹೌದು, ದೇವರು ಇರಬೇಕೆಂದು ನಮಗೆ ಬಯಸುತ್ತಾರೆ.
In Tamil proverb, it says, the more we draw water from the well, the more we get out of it.
Tamil ಗಾದೆಯಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ಹೆಚ್ಚು ಬಾವಿಯಿಂದ ನೀರನ್ನು ತೆಗೆದರೆ ಆ ಬಾವಿಯಿಂದ ಹೆಚ್ಚು ನೀರು ಬರುತ್ತದೆ.
The water keeps on coming from the well.
ಆ ಬಾವಿಯಿಂದ ನೀರು ಬರುತ್ತಲೇ ಇರುತ್ತದೆ.
Yes, likewise, the more we tell the good news about God, the more we shine for the Lord.
ಅದೇ ರೀತಿಯಾಗಿ ದೇವರ ಕುರಿತಾಗಿ ಹೆಚ್ಚು ಶುಭ ವಾರ್ತೆ ಸಾರುವಾಗ ದೇವರಿಗಾಗಿ ಅಷ್ಟಾಗಿ ನಾವು ಬೆಳಗುತ್ತೇವೆ.
We not only need to tell the good news to others,
ಬೇರೆಯವರಿಗೆ ಮಾತ್ರ ಈ ಶುಭವಾರ್ತೆ ಹೇಳುವುದು ಮಾತ್ರವಲ್ಲ,
but then whatever we could do for the Lord, we can do.
ಮತ್ತು ಕರ್ತನಿಗೋಸ್ಕರ ನಾವು ಏನೆಲ್ಲ ಮಾಡಬಹುದು ಅದನ್ನು ಮಾಡಬಹುದು.
We can be kind to the people.
ಜನರಿಗೆ ನಾವು ಕರುಣೆ ತೋರಿಸಬಹುದು.
We can share our testimony to others.
ಬೇರೆಯವರಿಗೆ ನಮ್ಮ ಸಾಕ್ಷಿಯನ್ನು ಹಂಚಿಕೊಳ್ಳಬಹುದು.
Even in a small way, we can shine the light of the Lord to others.
ಒಂದು ಚಿಕ್ಕ ರೀತಿಯಲ್ಲಿಯೂ ಕೂಡ ಕರ್ತನ ಬೆಳಕನ್ನು ನಾವು ಬೇರೆಯವರಿಗೆ ಹಂಚಿಕೊಳ್ಳಬಹುದು.
Jesus himself says about John the Baptist like this.
ಈ ರೀತಿಯಾಗಿ ಸ್ವತಃ ಯೇಸು ಸ್ನಾನಿಕನಾದ ಯೋಹಾನನ ಕುರಿತು ಹೇಳುತ್ತಾರೆ.
We see this in John 5:35.
ಯೋಹಾನ 5:35 ಇದನ್ನು ನಾವು ನೋಡುತ್ತೇವೆ.
John was a lamp that burnt and gave light.
ಯೋಹಾನನು ಉರಿಯುವ ದೀಪದೋಪಾದಿಯಲ್ಲಿ ಪ್ರಕಾಶಿಸಿದನು ಎಂದು ಹೇಳಲ್ಪಟ್ಟಿದೆ.
He burnt with full of the light of God.
ದೇವರ ಬೆಳಕಿನಿಂದ ಅವನು ಪ್ರಕಾಶಿಸಿದನು.
Yes, the light we shine does not come from ourselves,
ಹೌದು, ನಾವು ಪ್ರಕಾಶಿಸುವ ಬೆಳಕು ಅದು ನಮ್ಮಿಂದ ಬರುವಂತಹದ್ದಲ್ಲ,
but it is the reflection of God.
ಅದು ದೇವರ ಪ್ರತಿಬಿಂಬವಾಗಿದೆ.
You are not alone, dear friend.
ಪ್ರಿಯ ಸ್ನೇಹಿತರೆ, ನೀವು ಏಕಾಂಗಿಯಲ್ಲ.
Christ in you is the hope of glory.
ನಿಮ್ಮಲ್ಲಿರುವ ಕ್ರಿಸ್ತನೇ ಮಹಿಮೆಯ ನಿರೀಕ್ಷೆವಾಗಿದ್ದಾರೆ.
He is the one who enables you to reflect the glory of God.
ಆತನೇ ನಿಮಗೆ ದೇವರ ಮಹಿಮೆ ಪ್ರತಿನಿಧಿಸುವಂತೆ ಆತನು ಮಾಡುತ್ತಾನೆ.
Arise, shine, for your light has come.
ಏಳಿರಿ, ಪ್ರಕಾಶಿಸಿರಿ, ಯಾಕೆಂದರೆ ನಿಮ್ಮ ಬೆಳಕು ಬಂತು.
Nations will come to your light,
ಜನಾಂಗಗಳು ನಿನ್ನ ಬೆಳಕಿಗೆ ಬರುವವು,
and kings to the brightness of your dawn.
ರಾಜರು ನಿಮ್ಮ ಉದಯದ ಬೆಳಕಿಗೆ ಬರುವರು.
Even now, as I am speaking, the light of God is shining upon you.
ಈಗ ಬೆಳಕಿನ ಕುರಿತಾಗಿ ಮಾತನಾಡುವಾಗಲೇ ಆತನ ಬೆಳಕು ನಿಮ್ಮ ಮೇಲೆ ಬರುತ್ತಿದೆ.
We have more than 100 prayer towers in India,
Bharat ದೇಶದಲ್ಲಿ 100ಕ್ಕೂ ಅಧಿಕ ಪ್ರಾರ್ಥನಾ ಗೋಪುರಗಳಿವೆ.
and we call our prayer towers as lighthouse to the people.
ನಮ್ಮ ಪ್ರಾರ್ಥನಾ ಗೋಪುರಗಳನ್ನು ಜನರಿಗೆ ಬೆಳಕಿನ ಮನೆಗಳೆಂದು ನಾವು ಕರೆಯುತ್ತೇವೆ.
People are drawn toward it.
ಜನರು ಅದರ ಕಡೆಗೆ ಸೆಳೆಯಲ್ಪಡುತ್ತಾರೆ.
Many lights are being lit up because of those prayer towers.
ಆ ಪ್ರಾರ್ಥನಾ ಗೋಪುರಗಳ ಮೂಲಕವಾಗಿ ಅನೇಕರ ಜೀವಿತಗಳು ಮೇಲೆತ್ತಲ್ಪಟ್ಟಿವೆ.
People come to receive prayers,
ಜನರು ಪ್ರಾರ್ಥನೆಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ ಬರುತ್ತಾರೆ.
but then as they receive miracles from God,
ಆದರೆ ಅವರು ದೇವರಿಂದ ಅದ್ಭುತಗಳನ್ನು ಹೊಂದಿಕೊಳ್ಳುತ್ತಾರೆ.
they Begin to pray for others.
ಅವರು ಬೇರೆಯವರಿಗಾಗಿ ಕೂಡ ಪ್ರಾರ್ಥಿಸುವವರಾಗುತ್ತಾರೆ.
They get the light from God.
ಅವರು ದೇವರಿಂದ ಬೆಳಕನ್ನು ಹೊಂದುತ್ತಾರೆ.
The life of Jesus comes into them. That's why they are so bold to go out for God.
ಯೇಸುವಿನ ಬೆಳಕು ಅವರಲ್ಲಿ ಪ್ರಕಾಶಿಸುವುದರಿಂದ ಅವರು ಬಹಳ ಧೈರ್ಯವಾಗಿ ದೇವರಿಗಾಗಿ ಮುಂದೆ ಹೊರಡುವವರಾಗುತ್ತಾರೆ.
That's why they go out into the world with full strength to shine for the Lord.
ಅದಕ್ಕಾಗಿಯೇ ಲೋಕದಲ್ಲಿ ಪೂರ್ಣ ಬಲದಿಂದ ಆತನಿಗೆ ಬೆಳಗುವುದಕ್ಕಾಗಿ ಹೋಗುತ್ತಾರೆ.
May you become one of them.
ನೀವು ಅವರಲ್ಲಿ ಒಬ್ಬರಾಗಿರಿ.
Even today, get ready to have the light of God.
ದೇವರ ಬೆಳಕನ್ನು ಹೊಂದುವುದಕ್ಕಾಗಿ ಇಂದೇ ನೀವು ಸಿದ್ಧರಾಗಿರಿ.
The Bible says, blessed are those who have learned to acclaim you,
ನಿನ್ನನ್ನು ಘೋಷಿಸುವುದಕ್ಕೆ ಕಲಿತವರು ಅವರು ಧನ್ಯರು ಎಂದು ಸತ್ಯವೇದವು ಹೇಳುತ್ತದೆ.
who walk in the light of your presence.
ನಿನ್ನ ಪ್ರಸನ್ನತೆ ಎಂಬ ಬೆಳಕಿನಲ್ಲಿ ನಡೆಯುವವರು,
May you see the face of God.
ನೀವು ದೇವರ ಮುಖ ನೋಡುವವರಾಗಿರಿ
May you be the light of the world.
ಮತ್ತು ನೀವು ಲೋಕಕ್ಕೆ ಬೆಳಕಾಗಿರಿ.
Father, fill them with your presence, O God.
ದೇವರೇ, ಕರ್ತನೇ, ನಿನ್ನ ಪ್ರಸನ್ನತೆಯಿಂದ ತುಂಬು.
Lord, it is enough they have cried for themselves.
ಕರ್ತನೇ, ಸ್ವತಃ ಅವರು ತಾವೇ ಕೂಗಿಕೊಂಡದ್ದು ಇದುವರೆಗೆ ಸಾಕು.
Let them rise up.
ಈಗ ಅವರು ಎದ್ದೇಳಲಿ, ಎದ್ದೇಳಲಿ.
Rise up. Let kings come to their light.
ಕರ್ತನೇ, ಅವರ ಬೆಳಕಿಗೆ ರಾಜ್ಯರುಗಳು ಬರಲಿ.
Let nations come to their brightness.
ಕರ್ತನೇ, ಅವರ ಪ್ರಕಾಶಕ್ಕೆ ಜನಾಂಗಗಳು ಬರಲಿ.
Lord, Father, let your increase come upon them, Lord.
ತಂದೆಯೇ, ನಿನ್ನ ಹೆಚ್ಚಿಸುವಿಕೆ ಅವರಿಗೆ ಬರಲಿ.
It's enough they had been at the bottom.
ಕರ್ತನೆ, ಕೆಳಗೆ ಇದುವರೆಗೆ ಇದ್ದಿದ್ದು ಸಾಕು.
Let them rise up now.
ಕರ್ತನೆ, ಅವರು ಎದ್ದೇಳಲಿ.
Let the Sun of Righteousness come upon them.
ನೀತಿಯ ಸೂರ್ಯನು ಅವರ ಮೇಲೆ ಬರಲಿ.
Lord, let them go out like a fattened calf.
ಅವರು ಕೊಬ್ಬಿದ ಕರುವಿನಂತೆ ಕರ್ತನೆ ಅವರು ಹೊರಗಡೆ ಹೋಗಲಿ.
Let your light shine upon your people even now as we are praying, Lord.
ಕರ್ತನೆ, ನಾವು ಪ್ರಾರ್ಥಿಸುವಾಗ ಈಗಲೇ ನಿನ್ನ ಬೆಳಕು ಅವರ ಮೇಲೆ ಪ್ರಕಾಶಿಸಲ್ಪಡಲಿ.
You are the light of the world.
ನೀನೇ ಲೋಕದ ಬೆಳಕಾಗಿದ್ದಿ.
Likewise, let your people be the light of the world, Lord.
ಅದೇ ರೀತಿಯಾಗಿ ನಿನ್ನ ಜನರು ಲೋಕಕ್ಕೆ ಅವರು ಬೆಳಕಾಗಿರಲಿ.
Wherever they go,
ಅವರು ಎಲ್ಲೇ ಹೋದರು
let the darkness disappear and be gone in Jesus' name.
ಯೇಸುವಿನ ನಾಮದಲ್ಲಿ ಅಲ್ಲಿ ಕತ್ತಲೆ ಮಾಯವಾಗಿ ಹೋಗಲಿ.
Thank you, Lord, for making them a lamp that burns.
ಉರಿಯುವಂಥ ದೀಪವಾಗಿ ಅವರನ್ನು ಮಾಡುವುದಕ್ಕಾಗಿ ನಿಮಗೆ ವಂದನೆ.
Thank you, Father.
ವಂದನೆ ಕರ್ತನೆ.
Let your light continue to shine upon them, Lord.
ನಿನ್ನ ಬೆಳಕು ನಿರಂತರವಾಗಿ ಅವರ ಮೇಲೆ ಪ್ರಕಾಶಿಸುತ್ತಾ ಇರಲಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Beena Shri, along with you, I wish your beloved son Vibin Samuel a happy first birthday. 1,000 kisses to Vibin.
Amulya P Beenashree, ನಿಮ್ಮೊಂದಿಗೆ ಸೇರಿ ನಿಮ್ಮ ಅಮೂಲ್ಯ ಮಗುವಾದ ವಿಬಿನ್ ಸಾಮ್ಯಲ್ಗೆ ಮೊದಲ ಹುಟ್ಟುಹಬ್ಬದ ಶುಭಾಶಯಗಳು. ಸಾವಿರಾರು ಮುದ್ದುಗಳು ವಿಬಿನ್ಗೆ.
Thank you, Jesus. And according to Jeremiah 33:6, God says, I'll bring health and healing to it.
ಯೇಸುವೆ ವಂದನೆಗಳು. ಯೆರೆಮೀಯ 33:6 ಪ್ರಕಾರ ದೇವರು ಆರೋಗ್ಯ ಮತ್ತು ಕ್ಷೇಮವನ್ನು ನಿಮಗೆ ತರಲಿ.
Father, please, it breaks my heart to hear about his suffering. Heal the kidney, Lord. Heal the hydronephrosis. Lord, Daddy, touch and heal whatever disease there may be. You are greater. You have suffered for it. You have won it on the cross. Now lay your nail-pierced hands, Daddy, and heal him, Lord. Let him suffer no more. Let him come back to normalcy.
ತಂದೆಯೇ, ನನ್ನ ಹೃದಯ ಮುರಿಯುತ್ತಿದೆ. ಮಗು ಕಷ್ಟಪಡುತ್ತಿರುವುದನ್ನು ಕೇಳಿ ಮೂತ್ರಪಿಂಡಗಳು ಸ್ವಸ್ಥವಾಗಲಿ, ಹೈಡ್ರೋನ್ಫ್ರೋಸಿಸ್ ಇದು ಯಾವುದೇ ರೋಗವಿದ್ದರೂ ಸ್ವಸ್ಥವಾಗಲಿ. ಶಿಲುಬೆಯ ಮೇಲೆ ನೀನು ಜಯ ಹೊಂದಿದ್ದಿ ಕರ್ತನೆ. ಇನ್ನು ಮುಂದೆ ಮಗು ಆ ರೀತಿಯಾಗಿ ಅಸ್ವಸ್ಥತೆಯಲ್ಲಿ ಇರಬಾರದು. ಕರ್ತನೆ, ನಿನ್ನ ಗಾಯವುಳ್ಳ ಹಸ್ತ ಚಾಚಿ ಮಗು ಸಹಜ ಸ್ಥಿತಿಗೆ ಬರುವಂತೆ ಸಹಾಯ ಮಾಡು.
Leon, have a brilliant future and a blessed career in the name of Jesus. Let him study. Let him excel in his studies.
ಲಿಯೋನ್ಗೆ ಉಜ್ವಲ ಭವಿಷ್ಯವನ್ನು ಕೊಡು ಮತ್ತು ವ್ಯಾಸಂಗದಲ್ಲಿ ಉತ್ಕೃಷ್ಟತೆಯನ್ನು ಮಾಡಲು, ಉತ್ತಮ ಸಾಧನೆ ಮಾಡಲು ಸಹಾಯ ಮಾಡು.
Beena and Vinith, Lord, give them grace to buy a house and have government jobs. In Jesus' name, I put it upon them. Perfect it, Lord.
Beena Vineet ಅವರು ಒಂದು ಮನೆ ಹೊಂದುವಂತೆ ಸಹಾಯ ಮಾಡು. ಸರ್ಕಾರಿ ಉದ್ಯೋಗ ಅನುಗ್ರಹ ಮಾಡು, ಅದನ್ನು ಪರಿಪೂರ್ಣ ಮಾಡು ಯೇಸುವಿನ ನಾಮದಲ್ಲಿ.
Amen. God bless you.